ನಮಸ್ತೆ, ಇದೊಂದು ಡೌಟ್ ಕೇಳಿದ್ರಿ. ನನ್ನ ಕಿಂಗ್ ನಂಬರ್ ಟೂ ಇದೆ ಅಥವಾ ಡ್ರೈವರ್ ನಂಬರ್ ಟೂ ಇದೆ, ನನ್ನ ಎಂಡಿಂಗ್ ಸೆವೆನ್ ಉಪಯೋಗಿಸಬಾರ್ದಾ ಅಂತ ಅಂದ್ಬಿಟ್ಟು ಇದನ್ನು ನೀವು ಹೇಳಿದಿರಿ ಅಂತ. ಎಂಡಿಂಗ್ ಸೆವೆನ್ ಏನಿದೆ ಇದನ್ನು ನಾನು ಕ್ಲಾಸಲ್ಲಿ ಆಯಿತಾ ತುಂಬ ದಿನ ಹಿಂದೆ, ಎಸ್ಪೆಷಲಿ ಪ್ರೀವಿಯಸ್ ಬ್ಯಾಚ್ ಅಂದರೆ ಆಲ್ಮೋಸ್ಟ್ ಒಂದು ಮಾರ್ಚ್ ಹಿಂದೆ ಮಾಡಿರೋಂಥ ರೆಕಾರ್ಡಿಂಗಲ್ಲಿ ಒಂದ್ಸಲ ಶೇರ್ ಮಾಡಿದ್ದೀನಿ. ಯಾರಿಗೆ ಸೆವೆನ್ ನಂಬರ್ ಮಿಸ್ಸಿಂಗ್ ಇರುತ್ತೆ ಎರಡು ಟೈಮು ಬೋಲ್ಡಾಗಿ ಯೂಸ್ ಮಾಡಿ ತಲೆ ಕೆಡಿಸ್ಕೋಬೇಡಿ ಅಂತ. ಏನಕ್ಕೆ ಅಂತಂದರೆ ಈ one seven three seven seven one ಇವೆಲ್ಲ ಅವಾಯ್ಡ್ ಮಾಡ್ತಾ ಇದ್ದೀರಾ ಕೆಲವರು, ಆಯಿತಾ. ಆ್ಯಂಡ್ ಸೆವೆನ್ ಒನ್ ಆಗಲಿ ತ್ರೀ ಸೆವೆನ್ ಆಗಲಿ ಟೋಟಲ್ಗಳೇನು ಮ್ಯಾನಿಫೆಸ್ಟ್ ಆಗ್ತಾ ಇದೆ. And seven three one seven one three seven one five combinations ಏನಿರುತ್ತೆ ವೇದಿಕ್ ಗ್ರಿಡ್ಡಲ್ಲಿ ಅದರದ್ದು ಅದರದ್ದು ಎಫೆಕ್ಟ್ ಬರುತ್ತೆ. ಈಗ ನೀವು ಕೇಳ್ತಾ ಇರೋದೇನೆಂದರೆ ನನ್ನ ಡ್ರೈವರ್ ನಂಬರ್ ಟೂ ಇದೆ, ಕಂಪ್ಯಾಟಬಿಲಿಟಿ ಬರಲ್ಲ, ಸೆವೆನ್ ಎಂಡಿಂಗಲ್ಲಿ ಯೂಸ್ ಮಾಡ್ಬೋದಾ ಅಂತ. ಎಂಡಿಂಗಲ್ಲಿ ಯೂಸ್ ಮಾಡೋ ನಂಬರ್ ಕೊಟ್ಟಿದ್ದೀರಾ ಅಂತ ನೀವು ಡೌಟ್ ಕೇಳಿದರೆ ನನಗೆಲ್ಲ ಒಂದು ಕಡೆ ಕ್ಲಿಯರ್ ಆಗ್ತಿತ್ತು. ಕೊಟ್ಟಿದ್ದೀರಾ ಅಂತ ಹೇಳ್ತಿದ್ದೀರಾ. ನಾವು ಇವತ್ತವರೆಗೂ ಕೊಟ್ಟಿರೋ ಅಷ್ಟೂ ನಂಬರ್ಸಲ್ಲಿ ನಾಲ್ಕೇ ನಂಬರ್ಸು ಎಂಡಿಂಗ್ ಸೆವೆನ್ ಕೊಟ್ಟಿರೋದು. ಏನಕ್ಕೆ ಅಂದರೆ ಆ ಒಂದು ವ್ಯಕ್ತಿಯ ಡೇಟ್ ಆಫ್ ಬರ್ತ್ ಚೆನ್ನಾಗಿತ್ತು, ಆಯಿತಾ. ಟೂ ತ್ರೀ ಕಾಂಬಿನೇಷನ್ ಕೊಟ್ಟಿದ್ದೀವಿ, ಟೂ ಆ್ಯಂಡ್ ಸೆವೆನ್ ಒಂದು ಕಡೆ ಅಲ್ಲೊಂದು ಕಡೆ ಕೊಟ್ಟಿದ್ದೀವಿ. ಏನಕ್ಕೆ ಅಂದರೆ ಆನ್ the ಚಾರ್ಟಲ್ಲಿ ಡಾಮಿನೇಷನ್ಸ್ ಬಂದು ಸೆವೆನಿಂದನೇ ಇತ್ತು. ಸೊ ಎಂಡಿಂಗ್ ಸೆವೆನ್ ಕೊಟ್ಟಿದ್ದೀವಿ, ಏನಕ್ಕೆ ವ್ಯಕ್ತಿ ಚೇಂಜ್ ಆಗಲ್ಲ ಅಂತ. ಆಮೇಲೆ ಕೆಲವು ಪೆಕ್ಯುಲಿಯರ್ ಕಾಂಬಿನೇಷನ್ಸ್ಗಳು ಅಥವಾ ಫೋರ್ ಫೋರ್ ಕಾಂಬಿನೇಷನ್ ಒಂದು ಬಂದಿತ್ತು, ಅಲ್ಲಿ ಕೊಟ್ಟಿದ್ದೀವಿ. ಸೊ ಇನ್ ಶಾರ್ಟ್ ಬಂದು seven one double six six one combination one combination ಕೆಲವಕ್ಕೆ ಅಲ್ಲಿ ನಾವು ಸೆವೆನ್ ಪ್ರಿಫರ್ ಮಾಡ್ತೀವಿ. ಬಟ್ ಎಂಡಿಂಗ್ನ ಯಾವತ್ತೂ ಹೇಳಿಲ್ಲ. ಚಿಕ್ಕದಾಗಿ ಹೇಳ್ಬೇಕಂದ್ರೆ ಒಂದಷ್ಟು ಎಕ್ಸಾಂಪಲ್ಗಳು ಕೊಡ್ತಿದ್ದೀನಿ. ಏಯ್ಟಿ ಒನ್ ಕಾಂಬಿನೇಷನ್ಸಲ್ಲಿ ಡಿಪೆಂಡಿಂಗ್ ಆನ್ ನಿಮ್ಮ ಚಾರ್ಟು ನಾವು ಎಂಡಿಂಗಲ್ಲಿ ಕೊನೆಯಲ್ಲಿ ನಿಮ್ಮ ನಂಬರ್ ಕೊನೆ ಬಂದು ಸೆವೆನ್ಗೆ ಎಂಡ್ ಆಗುತ್ತೆ ಅಂತ. ಇನ್ ಜನರಲ್ ಬಂದು ಕಿಂಗ್ ನಂಬರ್ ಟೂ ಇತ್ತು ಅಂದರೆ ಅವಾಯ್ಡ್ ಮಾಡಿ ಅಂತ ಹೇಳ್ತೀವಿ. ಏನಕ್ಕೆ ಅಂತಂದರೆ ಡಿಸಿಷನ್ ಮೇಕಿಂಗ್ ಪ್ರಾಬ್ಲಮ್ ಆಗುತ್ತೆ ಆ್ಯಂಡ್ ಹೆಲ್ತ್ ಇಶ್ಯೂಸ್ಗಳು ಕೊಡುತ್ತೆ, ಆಯಿತಾ. ಬಟ್ ನಿಮ್ಮ ಕ್ವೀನ್ ನಂಬರ್ ಏನಿರುತ್ತೆ, ಸಪೋಸ್ ತ್ರೀ ಇತ್ತು, ಒನ್ ಇತ್ತು, ಸೆವೆನ್ ಇತ್ತು, ಆ ರೀತಿ ಇದ್ದಾಗ ಏನಾಗ್ತದೆ, ಮತ್ತು ನೀವು ಯಾವ ಒಂದು ಪರ್ಟಿಕ್ಯುಲರ್ ಏಜಲ್ಲಿ ನಂಬರ್ ಚೇಂಜ್ ಮಾಡ್ತೀರಾ ಆ ರೀತಿ ಸಜೆಸ್ಟ್ ಮಾಡಿರ್ತೀವಿ. ಮತ್ತು ಕೆಲವು ಕಾಂಬಿನೇಷನ್ಗಳು ಸಿಕ್ಸ್ ಒನ್ ಕಾಂಬಿನೇಷನ್ ಆ ರೀತಿ ಕಾಂಬಿನೇಷನ್ ಯಾವ ರೀತಿ ಇರುತ್ತೆ, ಅವರು ಕೆಲವು ಕಾಂಬಿನೇಷನ್ಸ್ಗಳು ಗೊತ್ತಾಗ್ತವೆ. ಈಗ ಕಾಂಬಿನೇಷನ್ ಎಕ್ಸ್ಪ್ಲೈನ್ ಮಾಡಿದಾಗ ಏಯ್ಟಿ ಒನ್ ಕಾಂಬಿನೇಷನ್ ಏನು ಕಲ್ತ್ರಿ ನೀವು, ಅಲ್ಲ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಯಾವ್ಯಾವ ಕಾಂಬಿನೇಷನ್ ಹೆಂಗಿರುತ್ತೆ ಅಂತ ವಿತೌಟ್ ಚಾರ್ಟ್ ನೋಡ್ದೇನೆ. ಅದಾದಮೇಲೆ ಚಾರ್ಟ್ ನೋಡಿದಾಗ ಕೆಲವು ನಂಬರ್ಸ್ಗಳು ರಿಪೀಟ್ ಆದಾಗ ಅದ್ರ ಮೇಲೆ ಏನು ಮಾಡಿರ್ತೀವಿ ಕೊಟ್ಟಿರ್ತೀವಿ. ಈಗ ನೀವು ಕೇಳ್ತಾ ಇರೋದು ಸೆವೆನ್ ಕೊಟ್ಟಿರೋದನ್ನ ಯೂಸ್ ಮಾಡಬೇಕಾ ಯೂಸ್ ಮಾಡಬಾರ್ದಾ ಅಂತ. ಕೊನೆಯಲ್ಲಿ ಸೆವೆನ್ ಕೊಡೋದು ಏನಾಗುತ್ತೆ, ಆ ಪೊಸಿಷನ್ ಏನು, ಹತ್ತು ನಂಬರಲ್ಲಿ ಹತ್ತನೇ ನಂಬರ್ನೇ ನಾನು ಏಳನೇ ನಂಬರ್ ಉಪಯೋಗಿಸೋರು ಏನಾಗುತ್ತೆ, ಅದರ ಎಫೆಕ್ಟ್ ನಿಮಗಾಗುತ್ತೆ, ಆಯಿತಾ. ತುಂಬ ಥಿಂಕಿಂಗ್ ಆಗಿರಬಹುದು, ಯೋಚನೆ ಮಾಡೋದು, ದೇವರು ಅಂತ ಇದಾಗಿರಬಹುದು. ಇದು ಮೆಡಿಟೇಷನ್ ಲೈನಲ್ಲಿ ಹೋಗ್ತೀವಿ ಅಂತ ಅನ್ಕೋತೀರಾ, research ಸ್ಟಾರ್ಟ್ ಆಗುತ್ತೆ. ನಂಬರ್ ಟೂಗೆ research ಎಲ್ಲ ಹುಚ್ಚಿರಲ್ಲ, ಅವ್ರಿಗೆ ಅವ್ರ ಕಂಫರ್ಟ್ ಏನು, ಅವ್ರಿಗೆ ಏನು ಖುಷಿ ಆಗುತ್ತೆ, ಏನೋ ಒಂದು ಆರಾಮಾಗಿರೋದು ಆ ರೀತಿ ಇರ್ತಾರೆ. ಸೊ ಇಲ್ಲಿ ಕನ್ಫ್ಯೂಷನ್ನ ಕ್ಲಿಯರ್ ಕ್ರಿಯೇಟ್ ಮಾಡುತ್ತೆ. ಬಟ್ ಫೈನಾನ್ಷಿಯಲ್ ಮ್ಯಾಟ್ರಿಗೆ ನೀವು ಏನು ಬಿಸ್ನೆಸ್ಗಿಂತ ಸೆಲೆಕ್ಟ್ ಮಾಡ್ತೀರಾ ಅಲ್ಲಿ ಸೆವೆನ್ ಉಪಯೋಗಿಸಬಹುದು. ಯಾವ ಬಿಸ್ನೆಸ್ಗೆ ಆಯ್ಕೆ ಮಾಡ್ತಿರ್ತೀರಾ ಅಲ್ಲಿ ಪೇಪರ್ ವರ್ಕ್ ಆಯಿತು, research ಆಯಿತು, ಆಲ್ಮೋಸ್ಟ್ ಬರೀ ಆಫೀಸ್ ವರ್ಕೇ ಆಯಿತು ಅಂದರೆ ನೀವಲ್ಲಿ ಉಪಯೋಗಿಸಬಹುದು. ಈಗ ನಾವು ಕೊಟ್ಟಿದ್ದೀವಿ ಅಂತ ಏನು ಹೇಳ್ತಿದ್ದೀರಾ, ಯಾವ ವ್ಯಕ್ತಿ ಹೇಳಿದ್ದೀರಾ, ನಾವು ನಂಬರ್ ಕೊಟ್ಟಿರೋದು ನಾಲ್ಕೇ ನಂಬರು, ನಾಲ್ಕು ಜನ ಕಾಂಟ್ಯಾಕ್ಟಲ್ಲಿದ್ದಾರೆ. ಸೊ ಹಾಗಾಗಿ ನಿಮಗೆ ನಂಬರ್ ಯಾರು ಕೊಟ್ಟಿದ್ದಾರೆ ನಮಗೆ ಗೊತ್ತಿಲ್ಲ.
ಆ್ಯಂಡ್ ಎಲ್ಲ ಏನು ಮಾಡ್ತಿದ್ದೀರಾ ಅಂದರೆ ನಂಬರ್ನ ಸೆಲೆಕ್ಟ್ ಮಾಡಿಬಿಟ್ಟು ನಮಗೆ ಕೇಳಿಸ್ತೀರಾ, ನಾವು ಯಾವುದನ್ನು ಫೈನಲ್ ಮಾಡ್ತಿಲ್ಲ, ರಾಂಗ್ ಅಂತ ಹೇಳ್ತೀವಿ. ನೀವೇನು ಮಾಡ್ತೀರಾ ಅಂದರೆ ಹುಡ್ಕಷ್ಟು ಹುಡುಕಿ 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 ತೊಗೊಬಿಡ್ತೀರಾ. ಈಗ ಝೀರೋ ತೊಗೋಬೇಡಿ ಅಂತ ಹೇಳ್ತೀನಿ, ಝೀರೋ ತೊಗೊಂಡಿರ್ತೀರಾ. ನಂಬರ್ ಮಧ್ಯದಲ್ಲಿ ಝೀರೋ ಇರುತ್ತೆ ತೊಗೊಂಡಿರ್ತೀರಾ, ಡಬಲ್ ಫೈವ್ಗಳು ತೊಗೊಂಡಿರ್ತೀರಾ. ಸೊ ನಾನು ಹೇಳಿರ್ತೀನಿ ಸುಮಾರು ಸಲ ಇದು ಮಾಡಬೇಡಿ ಅಂತ. ಬಟ್ ನಾವು ನಮ್ಮ ಕಡೆಯಿಂದ ಯಾರೂ ಹೇಳಲ್ಲ, ಏನಂದರೆ ನಂಬರ್ ಫೈನಲ್ ಮಾಡೋದು ಡೇ ಒನ್ನಿಂದ ಇವತ್ತವರೆಗೂ ನಾನೇ ಮಾತ್ರ. ನಾನು ಎಲ್ಲ ಸಲ ಏನು ಮಾಡಿರ್ತೀನಿ, ನಿಮಗೊಂದು ಬ್ಯಾಡ್ ನಂಬರ್ ಕಾಂಬಿನೇಷನ್ ಕಳಿಸಿರ್ತೀನಿ, ಲಿಸ್ಟ್ ಕಳಿಸಿರ್ತೀನಿ, ಅದಾದ ನಂತರ ನಿಮಗೆ ಮಾತಾಡಿರ್ತೀನಿ. ಆ್ಯಂಡ್ ವಿತೌಟ್ ಕನ್ಸಲ್ಟೇಷನ್ ನಾನು ನಂಬರ್ ಫೈನಲ್ ಮಾಡಲ್ಲ. ಸೊ ಯಾರು ಇದನ್ನು ಕೇಳ್ತೀರೋ ನನಗೆ ಗೊತ್ತಿಲ್ಲ, ಬಟ್ ಡೌಟ್ ಸೆಷನ್ ಒಂದು ಸೀರೀಸ್ ರೆಡಿ ಮಾಡ್ತಾ ಇದ್ದೀನಿ ಯೂಟ್ಯೂಬಲ್ಲಿ. ಸೊ ಫಸ್ಟ್ ಡೌಟ್ ಇದೇ ತೊಗೊಂಡಿದ್ದೀನಿ. ಕಿಂಗ್ ನಂಬರ್ ಟೂ ಇದ್ದು ಕ್ವೀನ್ ಬೇರೆ ಇತ್ತು ಅಂದರೆ ತ್ರೀ ಸೆವೆನ್ ಒನ್ ಬಿಟ್ಟು ಬೇರೆ ಏನಾರು ಇತ್ತು ಅಂತಂದರೆ ಎಂಡಿಂಗ್ ಸೆವೆನಲ್ಲಿ ಏನು ಮಾಡುತ್ತೆ ಅಂದರೆ ರಿಸಲ್ಟ್ ಪ್ರಾಬ್ಲಮ್ ಕೊಡುತ್ತೆ. ಆ್ಯಂಡ್ ನಂಬರ್ ಟೂಲಿ ಬಿಸ್ನೆಸ್ ರಿಲೇಟೆಡಲ್ಲಿ ಸೆವೆನ್ ಏನಾಗ್ತದೆ ಅಂದರೆ ಅಲ್ಲಿ ಆ ಬಿಸ್ನೆಸ್ ಏನಿರುತ್ತೆ ಅದಕ್ಕೆ ಸಂಗ ಸಂಬಂಧಪಟ್ಟಂಗೆ ಉಪಯೋಗಿಸಬಹುದು ಲೂಸ್ಲಿ. ಸೊ ಸಜೆಷನ್ ಅಂತ ಬಂದಾಗ ಟೂ ಕಾಂಬಿನೇಷನ್ಗೆ ನೀವು ಕೆ ಟೂ ಕಾಂಬಿನೇಷನ್ಗೆ ಏನಾದ್ರು ಸರ್ಚ್ ಮಾಡಬೇಕಾದ್ರೆ ಫೈವ್ ಉಪಯೋಗಿಸೋದು ಹಿಂಸೆನೇ, ಸೆವೆನ್ ಉಪಯೋಗಿಸೋದು ಹಿಂಸೆನೇ, ಎಲ್ಲೋ ಒಂದು ಕಡೆ ಒನ್ ಉಪಯೋಗಿಸೋದು ಕೂಡ ಹಿಂಸೆನೇ. ಸೊ ಚಾರ್ಟ್ ನೋಡಿನೇ ನಂಬರ್ ಕೊಡ್ತೀರಾ. ಯಾವ್ಯಾವ ನಮ್ಮ ಕಾಂಬಿನೇಷನ್ಸ್ಗಳಿಗೆ two four eight seven and one priority ಕೊಡ್ತಾ ಇದ್ದೀನಿ. ಎರಡು ನಾಲ್ಕು ಎಂಟು ಏಳು ಅದಾದಮೇಲೆ ಒಂದು, ಈ ಐದು ಕಾಂಬಿನೇಷನ್ಗೆ ವಿತೌಟ್ ಚಾರ್ಟ್ ನಂಬರ್ ಡಿಸೈನ್ ಮಾಡಬೇಡಿ.